ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು tawa pulao ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಲಂಚ್ ಬಾಕ್ಸಿಗೆ ಒಂದೊಳ್ಳೆ ರೆಸಿಪಿ ಇದು. ಮಾಡೋದು ಕೂಡ ತುಂಬ ಸುಲಭ, ಬೇಗನೆ ಆಗುತ್ತೆ. ಕೆಲವೇ ಕೆಲವು ತರಕಾರಿ ಹಾಕ್ಕೊಂಡು ಮಾಡ್ಕೊಳ್ಳೋವಂಥದ್ದು, ರುಬ್ಬೋ ಕೆಲಸ ಇಲ್ಲ, ತುಂಬ ಈಸಿಯಾಗಿರುತ್ತೆ. ನೋಡ್ಕೊಳ್ಳೋಣ ಬನ್ನಿ ಹೇಗೆ ಮಾಡೋದು ಅಂತ. ತವಾ ಪಲಾವ್ಗೆ ಬೇಕಾದ ತರಕಾರಿಗಳು ನೋಡಿ, ಸ್ವಲ್ಪ ಬಟಾಣಿ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮಲ್ಲಿ ಒಂದು ತುಂಡು ಸ್ವಲ್ಪ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಹಿಡಿಯಾಗಷ್ಟು. ಒಂದು ಸ್ವಲ್ಪ ಕ್ಯಾಬೇಜ್ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸು, ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಇಷ್ಟು ತರಕಾರಿಗಳು ಬೇಕಾಗತ್ತೆ. ಅದಕ್ಕೊಂದೆರಡು ಟೊಮೆಟೊ ಹಚ್ಕೋಬೇಕು. ಬಟ್ ಟೊಮೆಟೊ ಬದಲಿಗೆ ನಾನು ಟೊಮೆಟೊ ಸಾಸ್ ಹಾಕ್ಕೋತಾ ಇದ್ದೇನೆ. ಒಂದು ಕಪ್ಪು ಬಾಸ್ಮತಿ ರೈಸನ್ನು ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಇಟ್ಕೋಬೇಕು. ಒಂದು ಇಪ್ಪತ್ತು ನಿಮಿಷ ನೆನೆಸ್ಕೊಳ್ಳಿ. ಬಾಸ್ಮತಿ ರೈಸೇ ಹಾಕಬೇಕಂತಿಲ್ಲ, ನೀವು ಊಟದಕ್ಕಿನ ಹಾಕೋಬೋದು. ತೊಳೆದ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ನೀರಲ್ಲಿ ಹೀಗೆ ನೆನೆ ಇಟ್ಬಿಡಿ. ಪ್ಯಾನ್ಗೆ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಸ್ವಲ್ಪ ಮೆಲ್ಟಾಗಲಿ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಹೆಚ್ಚಿಟ್ಕೊಂಡು ಈರುಳ್ಳಿ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬದಲಿಗೆ ನೀವು ಶುಂಠಿನೂ ಬೆಳ್ಳುಳ್ಳಿನೂ ಬೇರೆ ಬೇರೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಈಗ ಟೊಮೆಟೊ ಹಚ್ಚಿಟ್ಕೊಂಡಿದ್ರೆ ಟೊಮೆಟೊ ಹಾಕ್ಕೋಬೋದು. ನಾನು ಟೊಮೆಟೊ ಹಾಕ್ತಾ ಇಲ್ಲ, ಬೇರೆ ತರಕಾರಿಗಳನ್ನು ಹಾಕ್ತಾ ಇದ್ದೀನಿ. ಈಗ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನು ಒಂದೊಂದಾಗಿ ಹಾಕ್ಕೊಂಬಿಡೋಣ. ಸ್ವಲ್ಪ ತರಕಾರಿ ಬೇಯೋವರೆಗೂ ಒಂದು ಲಿಡ್ ಮುಚ್ಚಿಟ್ಕೊಂಡ್ಬಿಡೋಣ. ಒಂದು ಐದರಿಂದ ಆರು ನಿಮಿಷ ಮುಚ್ಚಿಟ್ಕೊಂಡ್ಬಿಟ್ಟು ಈಗ ರೈಸ್ ಬೇಯಿಸ್ಕೊಳ್ಳೋಣ. ಒಂದು ಬಾಣಲೆ ಅಥವಾ ಪಾತ್ರೆ ಇಟ್ಕೊಂಡ್ಬಿಟ್ಟು ಒಲೆ ಮೇಲೆ ಅದಕ್ಕೊಂದು ಆರು ಕಪ್ಪು ನೀರು ಹಾಕ್ಕೊಳ್ಳಿ. ಇದಕ್ಕೊಂದು ಅರ್ಧ ಸ್ಪೂನ್ ಎಣ್ಣೆ, ಒಂದು ಅರ್ಧ ಸ್ಪೂನು ಅರಿಶಿಣ, ಕಾಲು ಸ್ಪೂನಷ್ಟು ಉಪ್ಪು. ನೀರು ಕುದಿ ಬರ್ತಾ ಇದೆ. ಈಗ ಅಕ್ಕಿ ಹಾಕ್ಕೊಂಡ್ಬಿಡೋಣ. ನೆನೆಸಿಟ್ಟು ನೀರು ಬಸಿದ ಅಕ್ಕಿನ ಹಾಕ್ಕೊತಾ ಇದ್ದೇನೆ. ಒಂದು ಹನ್ನೆರಡರಿಂದ ಹದಿನೈದು ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಈಗ ಅಕ್ಕಿ ಬೆಂದಿದೆಯಾ ನೋಡ್ಕೊಳ್ಳೋಣ. ನೋಡಿ, ಬೆಂದಿದೆ. ಈಗ ಆಫ್ ಮಾಡ್ತಾ ಇದ್ದೇನೆ ಒಲೆನ. ಈಗ ಅನ್ನನ ಬಸಿಯೋಣ ಈ ಜರಡಿಲಿ ಹಾಕ್ಬಿಟ್ಟು. ಇದ್ರ ಮೇಲೆ ಸ್ವಲ್ಪ ತಣ್ಣೀರು ಹಾಕ್ಕೊಳ್ಳೋಣ.
ತಣ್ಣೀರು ಹಾಕ್ಕೊಳ್ಳೋದ್ರಿಂದ ಇನ್ನೂ ಸ್ವಲ್ಪ ಉದುರುದ್ರ ಆಗುತ್ತೆ ಅನ್ನ. ನೋಡಿ, ಈಗ ತರಕಾರಿಗಳೆಲ್ಲ ಬೆಂದಿದೆ. ಇನ್ನು ಸಾಸ್ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಸಾಸ್ ಹಾಕ್ಕೊಳ್ಳೋಣ. ಒಂದು ಸ್ಪೂನು ಪಾವ್ ಭಾಜಿ ಮಸಾಲ ಅಥವಾ ನೀವು ಚೋಲೆ ಮಸಾಲ ಕೂಡ ಹಾಕ್ಕೋಬೋದು. ಕಾಲು ಸ್ಪೂನು ಖಾರ ಪುಡಿ ಹಾಕ್ಕೋತಾ ಇದ್ದೇನೆ.
ಉಪ್ಪು ಒಂದು ಕಾಲು ಸ್ಪೂನ್ ಹಾಕ್ಕೊಳ್ಳಿ. ಎಣ್ಣೆ ಸಪ್ರೇಟ್ ಆಗೋವರೆಗೂ ಕೈ ಆಡಿಸ್ಕೊತಾ ಇರಿ.
ಈಗ ಬಸ್ದು ಇಟ್ಕೊಂಡಿರೋ ಅನ್ನ ಹಾಕ್ಕೊಂಬಿಡೋಣ.
ಅಡಿಯಲ್ಲಿರೋ ಮಸಾಲೆ ತರಕಾರಿ ಎಲ್ಲ ಅನ್ನದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ಹಗುರವಾಗಿ ಕಲಿಸ್ಕೊಳ್ಳಿ, ಇಲ್ಲ ಅಂದರೆ ಅನ್ನ ಸ್ವಲ್ಪ ಸ್ಪ್ಲಿಟ್ ಆಗುತ್ತೆ ಬಾಸುಮತಿ ರೈಸ್ ಆದರೆ. ಅರ್ಧ ಹೋಳಿನಷ್ಟು ನಿಂಬೆ ರಸನ ಇದ್ರ ಮೇಲೆ ಹಿಂಡ್ಕೊಂಬಿಡಿ. ರೈಸ್ ಸ್ವಲ್ಪ ಹುಳಿ ಹುಳಿಯಾಗಿ ಟೇಸ್ಟ್ ಬರುತ್ತೆ.
ನೋಡಿ, ಪಲಾವ್ ರೆಡಿ ಆಗಿದೆ. ಬೇಕಿದ್ದರೆ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ನಾನು ಹಾಕ್ತಾಯಿಲ್ಲ.
tawa pulao ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.